ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ವಿಡಿಯೋ ಪಾಠಕ್ಕೆ ಸ್ವಾಗತ. ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯವರು ನೀಡಿರ್ತಕ್ಕಂಥ ಒಂದು ಬಹು ಆಯ್ಕೆ ಪ್ರಶ್ನೆ ಆಧಾರಿತ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿನ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತೆ ನಾವೀಗಾಗಲೇ ಭಾಗ 1 ಮತ್ತು ಭಾಗ 2ರಲ್ಲಿ ಈ ಗಣಿತ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ದೀವಿ. ಭಾಗ 1ರಲ್ಲಿ 1ರಿಂದ 10 ಪ್ರಶ್ನೆಗಳನ್ನು ಬಿಡಿಸಿದ್ದೀವಿ. ಮತ್ತು ಭಾಗ 2ರಲ್ಲಿ ನಾವು 11ರಿಂದ 20 ಪ್ರಶ್ನೆಗಳವರೆಗೆ ಒಂದು ಪ್ರಶ್ನೆಗಳಿಗೆ ಸಮಸ್ಯೆಗೆ ಪರಿಹಾರವನ್ನು ನಾವು ಕಂಡುಹಿಡಿದಿದ್ದೀವಿ. ಸೊ ಯಾವ ವಿದ್ಯಾರ್ಥಿಗಳು ಆ ವಿಡಿಯೋಗಳನ್ನು ವೀಕ್ಷಿಸಿಲ್ಲ, ಆ ವಿದ್ಯಾರ್ಥಿಗಳಿಗಾಗಿ ನಾವು ಕೆಳಗಿನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೊದಲ ಭಾಗ 1 ಮತ್ತು 2ರ ಒಂದು ಲಿಂಕನ್ನು ನೀಡಲಾಗಿದೆ. ಅವುಗಳನ್ನು ಉಪಯೋಗಿಸಿಕೊಂಡು ತಾವು ವೀಕ್ಷಿಸಬಹುದು. ಸೊ ಹಾಗಾಗಿ ಈಗ ಮೂರನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈಗ ಮೂರನೇ ಭಾಗದಲ್ಲಿ ನಾನು ಪ್ರಶ್ನೆ 21ರಿಂದ 30ರವರೆಗೆ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯೋಣ. ಸೊ ಇಲ್ಲಿ 21ನೇ ಪ್ರಶ್ನೆ. ಸೊ ಎನ ನಿರ್ದೇಶಾಂಕಗಳು 1 ಮತ್ತು 2 ಆಗಿದ್ದಾವೆ, ಓನ ನಿರ್ದೇಶಾಂಕಗಳು 0 0 ಮತ್ತು ಸಿಯ ನಿರ್ದೇಶಾಂಕ ಎ ಮತ್ತು ಬಿ ಆಗಿದ್ದಾವೆ. ಬಿಂದುಗಳ ಇವುಗಳ ಒಂದು ಸರಳ ರೇಖಾಗತವಾಗಿದ್ದರೆ ಇಲ್ಲಿ ನಾವು ಅವುಗಳ ಎ ಮತ್ತು ಬಿಯ ಬೆಲೆಯನ್ನು ಕಂಡುಹಿಡಿಯಬೇಕಾಗ್ತದೆ. ಎ ಮತ್ತು ಬಿ ಅಥವಾ ಎನ ಬೆಲೆ ಬಿನ ಬೆಲೆಗಳನ್ನು ನಾವು ನೋಡಬೇಕಾಗ್ತದೆ. ಸೊ ಹಾಗಾಗಿ ಇಲ್ಲಿ ಏನಾಗಿದೆ, ಸರಳ ರೇಖಾಗತವಾಗಿದ್ದರೆ ಅಂತಕ್ಕಂಥ ಒಂದು ಏನು ಕಂಡೀಷನ್ ಇದೆಯಲ್ಲ, ಆ ಕಂಡೀಷನನ್ನು ನಾವು ತಿಳ್ಕೊಂಡಿರ್ಬೇಕು. ಸರಳ ರೇಖಾಗತವಾಗಿದ್ದರೆ ನಮಗೇನಾಗ್ತದೆ, ತ್ರಿಭುಜದ ಇಲ್ಲಿ ABC ಅಂತಕ್ಕಂಥ ತ್ರಿಭುಜ ಆಗಿರ್ಬೋದು ಅಥವಾ AOC ಅಂತಕ್ಕಂಥ ತ್ರಿಭುಜದಲ್ಲಿ ಇಲ್ಲಿ ನಮಗೇನಾಗಿದೆ, ತ್ರಿಭುಜದ ವಿಸ್ತೀರ್ಣ 0ಗೆ ಸಮನಾಗಿದೆ ಎಂದು ನಾವು ತಿಳಿದುಕೊಳ್ಳಬೇಕು. ಸೊ ತ್ರಿಭುಜದ ವಿಸ್ತೀರ್ಣ, ಸೊ ನಾವು ನಿರ್ದೇಶಾಂಕ ರೇಖಾಗಣಿತದಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾದ್ರೆ ಅದರ ಸೂತ್ರ ನಿಮಗೆ ಈಗಾಗಲೇ ಗೊತ್ತಾಗಿದೆ. 1 2 ಅಂಶ into bracket x1 into y2 minus y3 plus x2 into bracket y3 minus y1 plus x3 into y1 minus y2 ನಲ್ಲಿ ನಾವು ಈ ಮೇಲ್ಕಂಡ ನಿರ್ದೇಶಾಂಕಗಳೇನು ಕೊಟ್ಟಿದ್ದಾನೆ, ಎ ಯ ನಿರ್ದೇಶಾಂಕ ಏನಾಗಿದೆ, ಇದು x1 y1ನ ಬೆಲೆಯಾಗಿದೆ, x1ನ ಬೆಲೆ 1 ಆಗಿದೆ, y1ನ ಬೆಲೆ 2 ಆಗಿದೆ. ಹಾಗೆ x2 ಮತ್ತು y2ನ ಬೆಲೆಗಳು ಏನಾಗಿದ್ದಾವೆ ಇಲ್ಲಿ ಸೊನ್ನೆಗಳಾಗಿದ್ದಾವೆ. ಸೊ x3 ಮತ್ತು y3ಯ ಬೆಲೆಯು ಈ ಸಿರಿ ನಿರ್ದೇಶಾಂಕದ ಒಂದು ಬಿಂದುಗಳೇನಾಗಿದ್ದಾವೆ ಇಲ್ಲಿ ಎ ಮತ್ತು ಬಿಗಳು, ಇವು x3 ಮತ್ತು y3ಯ ಬೆಲೆಗಳಾಗಿವೆ. ಹಾಗಾಗಿ x1 y1, x2 y2, x3 y3ನ ಬೆಲೆಯನ್ನು ಆ ತ್ರಿಭುಜದ ವಿಸ್ತೀರ್ಣದಲ್ಲಿ ನಾವು ಅಳವಡಿಸಿದ್ದೇ ಆದಾಗ, ಅಳವಡಿಸಿ ನಾವು ಬಿಡಿಸ್ತಾ ಬಂದಾಗ ನಮಗೇನಾಗುತ್ತೆ ಇಲ್ಲಿ ವಿಸ್ತೀರ್ಣ 0ಯನ್ನು ಅಳವಡಿಸ್ಕೋಬೇಕು. 0 ಅಂತ ನಾವು ಬೆಲೆಯನ್ನು ತುಂಬಿಕೊಂಡು ಉಳಿದಿರ್ತಕ್ಕಂಥ ಬಲಭಾಗದ ಎಲ್ಲ ಬೆಲೆಗಳನ್ನು ನಾವು ತುಂಬಿದ್ದೇ ಆದಾಗ ನಮಗೆ ಇಲ್ಲಿ ಬಿ ಸಮನಾಗಿದೆ 2a ಅಂತಕ್ಕಂಥದ್ದು ಬರ್ತದೆ, ಅಥವಾ 2a ಸಮನಾಗಿದೆ ಬಿ ಎಂದು. ಅಂದರೆ ಇಲ್ಲಿ ಎ ಮತ್ತು ಬಿಗಳ ಬೆಲೆಗಳು ಏನಾಗಿದೆ ಅಂದರೆ 2a ಆದಾಗ ಬಿಗೆ ಸಮನಾಗಿದೆ ಅಂತಕ್ಕಂಥದ್ದು. ಇದು ಈ ಸಮಸ್ಯೆಗೆ ಪರಿಹಾರವಾಗಿದೆ. ಅಂದರೆ ಇಲ್ಲಿ ಉತ್ತರ ಏನಾಗಿದೆ? ಬಿ ಸಮನಾಗಿದೆ 2a. B ಸಮನಾಗಿದೆ 2a ಅಂದರೆ ಇಲ್ಲಿ ಆಪ್ಷನ್ 2 ಆಗಿದೆ. ಹಾಗಾಗಿ ಸರಿಯಾದ ಉತ್ತರ B is equal to 2a. So ಈಗ ನಾನು ಮುಂದಿನ ಪ್ರಶ್ನೆಯನ್ನು ನೋಡಿದಾಗ ನೋಡಿ, ಮುಂದಿನ ಪ್ರಶ್ನೆ ತುಂಬ ಸುಲಭವಾಗಿರ್ತಕ್ಕಂಥದ್ದು ಆಗಿದೆ. ನಕ್ಷೆಯನ್ನು ನೋಡಿ, ಕೊಟ್ಟಿರುವ ನಕ್ಷೆಯಲ್ಲಿ ಎ ಬಿಯ ಉದ್ದವು ಎಷ್ಟಾಗಿದೆ ಅಂತ ಕೇಳ್ತಾನೆ. ಇಲ್ಲಿ ಆಪ್ಷನ್ಗಳು ಕೊಟ್ಟಿದ್ದಾನೆ, 1, 5, 3, 4 ಮಾನಗಳು. ಎ ಬಿ ಎಲ್ಲಿದೆ ನೋಡಿ, ಎಕ್ಸ್ ಅಕ್ಷದಲ್ಲಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಎಕ್ಸ್ ಅಕ್ಷದಲ್ಲಿ ನೀವು ನೋಡಿದ ಎಕ್ಸ್ ಅಕ್ಷದಲ್ಲಿ ನಮಗೆ 1 ಎ ಮತ್ತು ಬಿಯ ಬೆಲೆಗಳು ನೋಡಿದಾಗ ಎ ಮತ್ತು ಬಿ ಬೆಲೆಗಳು ಎ ಇಂದ ಬಿಗೆ ಏನಾಗಿದೆ, 1ರಿಂದ 4 ಆಗಿದೆ. ಅಂದರೆ ನಾವು ಕೌಂಟ್ ಮಾಡ್ತಾ ಹೋಗಿ 1ರಿಂದ 4ಕ್ಕೆ ನಾವು ಕೌಂಟ್ ಮಾಡಿದಾಗ ನಮಗೆ ಇಲ್ಲಿ ಏನಾಗಿದೆ, 3 ಬೆಲೆ ಬರ್ತದ. ಸೊ 1, 2, 3 ಅಂದರೆ ಎ ಬಿಯ ಬೆಲೆ ಎಷ್ಟಾಗಿದೆ ಇಲ್ಲಿ 3 ಮಾನಗಳು ಆಗಿದ್ದಾವೆ. ಸೊ 3 ಮಾನ ಅಂತಂದಾಗ ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿದೆ? 3 ಮಾನ ಅಂದರೆ ಸಿ ಆಪ್ಷನ್ 3 ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇಲ್ಲಿ ನೇರವಾಗಿರ್ತಕ್ಕಂಥ ಪ್ರಶ್ನೆ ಕೊಟ್ಟಿದ್ದಾನೆ, ಹಾಗಾಗಿ ಇದು ತುಂಬ ಸುಲಭವಾಗಿರ್ತಕ್ಕಂಥ ಪ್ರಶ್ನೆ ಆಗಿದೆ. ಈಗ ಮುಂದಿನ ಒಂದು ಸಮಸ್ಯೆ, ಮೂರನೇ ಪ್ರಶ್ನೆ. ಒಬ್ಬ ವಿದ್ಯಾರ್ಥಿಯು ಪ್ರಥಮ ಭಾಷೆಯಲ್ಲಿ 65 ಅಂಕಗಳನ್ನು, ವಿಜ್ಞಾನ ವಿಷಯದಲ್ಲಿ 50 ಅಂಕಗಳನ್ನು, ಸಮಾಜ ವಿಜ್ಞಾನದಲ್ಲಿ 55 ಅಂಕಗಳನ್ನು ಹಾಗೂ ಗಣಿತ ವಿಷಯದಲ್ಲಿ ಕೆಲವು ಅಂಕಗಳನ್ನು ಪಡೆದಿರುತ್ತಾನೆ. 4 ವಿಷಯಗಳಲ್ಲಿ ಅವನು ಪಡೆದಿರ್ತಕ್ಕಂಥ ಸರಾಸರಿ ಅಂಕಗಳು 60 ಆದರೆ ಗಣಿತ ವಿಷಯದಲ್ಲಿ ಪಡೆದಿರ್ತಕ್ಕಂಥ ಅಂಕವನ್ನು ನಾವು ಕಂಡುಹಿಡಿಯಬೇಕು. ಇದು ಸರಾಸರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಯಾಗಿದೆ. ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸರಾಸರಿಯ ಒಂದು ಪ್ರಶ್ನೆ ಆಗಿದ್ದರಿಂದ ಇದು ನಮಗೆ ಅವರ್ಗೀಕೃತ ದತ್ತಾಂಶಗಳ ಒಂದು ಸರಾಸರಿಯನ್ನು ಕಂಡುಹಿಡಿತಕ್ಕಂಥದ್ದು. ಅವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ಕಂಡುಹಿಡಬೇಕಾದರೆ ಫಾರ್ಮುಲಾ ನಿಮಗೆ ಗೊತ್ತಿದೆ. ಸರಾಸರಿ ಸಮನಾಗಿದೆ ಎಲ್ಲ ಪ್ರಾಪ್ತಾಂಕಗಳ ಮೊತ್ತ ಭಾಗಿಲೆ ಪ್ರಾಪ್ತಾಂಕಗಳ ಸಂಖ್ಯೆ. ಅದನ್ನು ನಾವು ಸೂತ್ರದಲ್ಲಿ ಬರೆದಿದ್ದಾಗ ಸಿಗ್ಮಾ ಎಫ್ ಎಕ್ಸ್ ಸರಾಸರಿ ಸಮನಾಗಿದೆ sigma F X by N ಆಗಿದೆ. ಸೊ ಸಿಗ್ಮಾ ಎಫ್ ಎಕ್ಸ್ ಅಂದರೆ ಎಲ್ಲ ಪ್ರಾಪ್ತಾಂಕಗಳ ಮೊತ್ತ ಭಾಗಿಲೆ ಪ್ರಾಪ್ತಾಂಕಗಳ ಸಂಖ್ಯೆ. ಇಲ್ಲಿ ಪ್ರಾಪ್ತಾಂಕಗಳ ಸಂಖ್ಯೆ ಅಂದರೆ ಏನಾಗಿದೆ? ಪ್ರಾಪ್ತಾಂಕಗಳು ಇಲ್ಲಿ ಒಟ್ಟು ವಿಷಯಗಳು ಎಷ್ಟಾಗಿದ್ದಾವೆ? 4 ವಿಷಯವಾಗಿದ್ದಾವೆ. ಸರಾಸರಿ ಬೆಲೆ ಕೂಡ ಕೊಟ್ಟಿದೆ ಇಲ್ಲಿ. ಸರಾಸರಿ ಬೆಲೆ ಎಷ್ಟಾಗಿದೆ? 60. ಸೊ ಸಿಗ್ಮಾ ಎಫ್ ಎಕ್ಸ್ ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಭಾಷೆ ಮತ್ತು ವಿಷಯಗಳಲ್ಲಿ ಪಡೆದಿರ್ತಕ್ಕಂಥ ಅಂಕಗಳನ್ನು ನಾವು ಸೇರಿಸಬೇಕು. ಅವುಗಳನ್ನು ಮೊತ್ತವನ್ನು ಮಾಡಿ ಎನ್ ನಿಂದ ಭಾಗಿಸೋಣ. ನೋಡಿ, ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ ಸಿಗ್ಮಾ ಎಫ್ ಎಕ್ಸ್ ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಗಳಾಗಿದ್ದಾವೆ. ಯಾವ್ಯಾವ ಬೆಲೆಗಳಾಗಿದ್ದಾವೆ? 65 ಪ್ಲಸ್ 50 ಪ್ಲಸ್ 55 ಪ್ಲಸ್ ಗಣಿತ ವಿಷಯದಲ್ಲಿ ಗೊತ್ತಿಲ್ಲ ಅನ್ನೋದಕ್ಕೆ ಎಕ್ಸ್ ಅಂತ ತಿಳಿದುಕೊಂಡು ಪ್ಲಸ್ ಎಕ್ಸ್ ಅಂತ ಹೇಳೋಣ. ಇದನ್ನು ತೆಗೆದುಕೊಂಡು ನಾವು ಸರಾಸರಿ ಸೂತ್ರದಲ್ಲಿ ಅಳವಡಿಸಿದಾಗ ಸರಾಸರಿ ನಮಗೆ ಈಗಾಗಲೇ ಗೊತ್ತಾಗಿದೆ 60. ಸೊ ಪ್ರಾಪ್ತಾಂಕಗಳ ಮೊತ್ತ 65 plus 50 plus 55 plus X divided by N ಅಂದರೆ 4 ಆಗಿದೆ. ಇದನ್ನು ಬಿಡಿಸ್ತಾ ಹೋದಾಗ ನಮಗೆ 60 ಇದೆ, ಬಲಭಾಗದಲ್ಲಿ ಭಾಗಿಲೆ 4 ಇದ್ದಾಗ ಅದನ್ನು ನಾವು ಓರೆ ಗುಣಾಕಾರ ಮಾಡಿದಾಗ 240 ಸಮನಾಗಿದೆ 170 ಪ್ಲಸ್ ಎಕ್ಸ್ ಆಗುತ್ತದೆ. ಎಕ್ಸ್ ಸಮನಾಗಿದೆ 170 ಬಲದಿಂದ ಎಡಕ್ಕೆ ಸ್ಥಳಾಂತರಿಸಿದಾಗ ಅದು ಮೈನಸ್ ಆಗ್ತದೆ. ಹಾಗಾಗಿ ಎಕ್ಸ್ನ ಬೆಲೆ ಏನಾಯಿತು? 70. ಅಂದರೆ ಗಣಿತ ವಿಷಯದಲ್ಲಿ ಪಡೆದಿರ್ತಕ್ಕಂಥ ಅಂಕಗಳು ಎಷ್ಟಾಗಿದ್ದಾವೆ ಅಂದರೆ 70. ಸರಿಯಾದ ಉತ್ತರ ಡಿ ಆಪ್ಷನ್ ಆಗಿದೆ. ಈಗ ಮುಂದಿನ 24ನೇ ಪ್ರಶ್ನೆ, ಕೇಂದ್ರೀಯ ಪ್ರವೃತ್ತಿಯ 3 ಅಳತೆಗಳಿರುವ ಪ್ರಾಯೋಗಿಕ ಸಂಬಂಧವು ಅಂದರೆ ಇಲ್ಲಿ ಕೆಳಕಂಡಂತೆ 4 ಒಂದು ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಸರಿಯಾದ ಉತ್ತರವನ್ನು ನಾವು ಆಯ್ಕೆ ಮಾಡಿ ಬರಿಬೇಕಾಗ್ತದೆ. ಮೊದಲನೇದೇನಾಗಿದೆ, 3 ಮಧ್ಯಾಂಕ ಸಮನಾಗಿದೆ ಬಹುಲಕ ಪ್ಲಸ್ 2 ಸರಾಸರಿ ಅಂತಕ್ಕಂಥದ್ದು. ಇದು ಸರಿಯಾದ ಉತ್ತರ ನನಗೆ ಅನಿಸ್ತಾ ಇದೆ. ನಂತರದಲ್ಲಿ ನೋಡಿದಾಗ 2 ಸರಾಸರಿ ಸಮನಾಗಿದೆ ಬಹುಲಕ ಪ್ಲಸ್ 3 ಮಧ್ಯಾಂಕ, 2 ಮಧ್ಯಾಂಕ ಸಮನಾಗಿದೆ 2 ಬಹುಲಕ ಪ್ಲಸ್ 3 ಸರಾಸರಿ, ಬಹುಲಕ ಸಮನಾಗಿದೆ 3 ಸರಾಸರಿ ಮೈನಸ್ ಮಧ್ಯಾಂಕ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಎ ಆಪ್ಷನ್ ಏನಾಗಿದೆಯಲ್ಲ, ಇದು 3 ಮಧ್ಯಾಂಕ ಸಮನಾಗಿದೆ ಬಹುಲಕ ಪ್ಲಸ್ 2 ಸರಾಸರಿ, ಇದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಸಮಸ್ಯೆ 25ನೇ ಪ್ರಶ್ನೆ, ಮಧ್ಯಾಂಕವನ್ನು ಕಂಡುಹಿಡಿತಕ್ಕಂಥದ್ದಿದೆ. ನೋಡಿ, ಇಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂಥ ಆವೃತ ವಿತರಣಾ ಪಟ್ಟಿಯಲ್ಲಿ ಮಧ್ಯಾಂಕವಿರುವ ವರ್ಗಾಂತರ ಯಾವುದು ಎಂದು ಕಂಡುಹಿಡಿಬೇಕು. ನಾವು ಮಧ್ಯಾಂಕ ಇರ್ತಕ್ಕಂಥ ಆವೃತ್ತಿಯನ್ನು ನಾವು ಕಂಡುಹಿಡಿಬೇಕಾಗಿದೆ. ಮಧ್ಯಾಂಕ ಇರ್ತಕ್ಕಂಥ ಆವೃತ್ತಿ ಯಾವುದು ಅಂತಂದಾಗ ನೋಡಿ, ನಾವು ಇಲ್ಲಿ ವರ್ಗಾಂತರ ಕೊಟ್ಟಿದ್ದಾನೆ, ವರ್ಗಾಂತರ CI ಮತ್ತು ಆವೃತ್ತಿ ಫ್ರೀಕ್ವೆನ್ಸಿ ಕೊಟ್ಟಿದ್ದಾನೆ. 0ರಿಂದ 10 5, 10ರಿಂದ 20 8, 20ರಿಂದ 30 12, 30ರಿಂದ 40 15, 40ರಿಂದ 50 20 ಆವೃತ್ತಿಗಳು ಕೊಟ್ಟಿದ್ದಾನೆ. ಅಂದರೆ ಆವೃತ್ತಿಗಳ ಮೊತ್ತವನ್ನು ಮಾಡಿದಾಗ ನಾವು ಟೋಟಲಿ ಮೊತ್ತವನ್ನು ಮಾಡಿದಾಗ ನಮಗೇನಾಗುತ್ತೆ, ಇದು ಕೂಡಿಸಿದ್ರೆ 60 ಆಗುತ್ತದೆ. ಇದು ಎನ್ನ ಬೆಲೆ ಆಗಿರುತ್ತದೆ.
ಎನ್ನ ಬೆಲೆ 60 ಆಯಿತು. ನಂತರದಲ್ಲಿ ನಮಗೆ ಮಧ್ಯಾಂಕ ಎಲ್ಲಿ ಅದ ಅಂತಂದರೆ 60ರಿಂದ ನೋಡಿ n/2 ಮಾಡೋಣ. ಸೊ n/2 ಮಾಡಬೇಕಾಗಿದೆ ಅಂದರೆ 60/2 ಅಂದಾಗ ಏನಾಯಿತು? 30 ಆಯಿತು. ಸೊ 30 ನಮಗೆ ಮಧ್ಯಾಂಕ ಇರ್ತಕ್ಕಂಥ ಸಂಚಿತ ಆವೃತ್ತಿ, ಅಂದರೆ ಸಂಚಿತ ಆವೃತ್ತಿಯನ್ನು ಮೊದಲಿಗೆ ನಾವು ಮಾಡಿಕೊಳ್ಬೇಕು. ಸಂಚಿತ ಆವೃತ್ತಿ ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ CF ಅಂದಾಗ ನೋಡಿ ಮೊದಲೇ ಬಂದಿರತಕ್ಕಂಥ 5, 5 1 8 ಎಷ್ಟಾಯಿತು? 13, 13 1 12 25, 25 1 15 40, 40 1 2 20 ಎಷ್ಟಾಯಿತು? 60. ಅಂದರೆ ಇಲ್ಲಿ ಸಂಚಿತ ಆವೃತ್ತಿ ಎಲ್ಲಿ 30 ಇದೆ ಅಂತಂದರೆ ಇಲ್ಲಿ 40 ಇರ್ತಕ್ಕಂಥದ್ದು ಏನದಲ್ಲ, ಇಲ್ಲಿ ನಮಗೆ ಸಂಚಿತ ಆವೃತ್ತಿ 30 ಇಲ್ಲ ಇದೆ ಮಧ್ಯಾಂಕ. ಹಾಗಾಗಿ ಇದರ ಒಂದು ವರ್ಗಾಂತರ ಏನಾಗಿದೆ? 30ರಿಂದ 40. ಸಿ ಆಪ್ಷನ್ ಏನಾಗಿದೆ ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಅಂದರೆ ಮಧ್ಯಾಂಕ ಎಲ್ಲಿ ಒಳಗೊಂಡಿದೆಯಪ್ಪ ಅಂದರೆ ಸಿ ಆಪ್ಷನ್ 30ರಿಂದ 40 ಇರ್ತಕ್ಕಂಥ ವರ್ಗಾಂತರದಲ್ಲಿ ಮಧ್ಯಾಂಕ ಒಳಗೊಂಡಿದೆ ಅಂತ ನಾವು ಹೇಳಬಹುದು. ಮುಂದಿನ ಸಮಸ್ಯೆ 26ನೇ ಸಮಸ್ಯೆ, ತ್ರಿಭುಜ ABCಯಲ್ಲಿ AB by AC, BD by CD ಆಗಿದೆ ಮತ್ತು ಕೋನ ಬಿ ಸಮನಾಗಿದೆ 70 ಡಿಗ್ರಿ ಹಾಗೂ ಕೋನ ಸಿ ಸಮನಾಗಿದೆ 50 ಡಿಗ್ರಿ ಆದಾಗ ಕೋನ BADಯ ಅಳತೆಯನ್ನು ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ತ್ರಿಭುಜ ABCಯಲ್ಲಿ ಎರಡು ಬಾಹುಗಳು ಸಮಾನುಪಾತದಲ್ಲಿದ್ದಾವೆ. ಯಾವುದು ಅಂತಂದರೆ AB by AC ಮತ್ತು BD by CD. ನಂತರದಲ್ಲಿ ಕೋನಗಳು ಕೊಟ್ಟಿದ್ದಾನೆ. ಅಂದರೆ ಮೊದಲಿಗೆ ನಾವು ಇಲ್ಲಿ ತ್ರಿಭುಜ ABCಯ ಎಲ್ಲ ಒಳಕೋನಗಳ ಮೊತ್ತವನ್ನು ಕಂಡುಹಿಡಿಬೇಕು ನಾವು. ಸೊ ತ್ರಿಭುಜ ABCಯ ಎಲ್ಲ ಒಳಕೋನಗಳ ಮೊತ್ತವನ್ನು ಕಂಡುಹಿಡಿದಾಗ ನಮಗೆ ಕೋನ ಎಯ ಬೆಲೆ ನಮಗೆ ಗೊತ್ತಾಗ್ತದೆ. ಎಷ್ಟಾಗುತ್ತೆ ಅಂದರೆ 51 ಪ್ಲಸ್ 70 ಅಂದರೆ 120 ಅಂದರೆ ಕೋನ ಎ ಸಮನಾಗಿದೆ 60 ಅಂತಕ್ಕಂಥದ್ದು ಬರ್ತದ. ಸೊ 60 ಬಂದ ನಂತರ ಕೋನ 60 ಡಿಗ್ರಿ ಬಂದಾಗ ನೋಡಿ ನಮಗೆ AD ಅಂತಕ್ಕಂಥದ್ದು ಏನಾಗಿದೆ, BD ಮತ್ತು CDಗಳು ಸಮನಾಗಿದ್ದಾವೆ ಅಂತ ಹೇಳಬೇಕಾಗ್ತದೆ. ಇಲ್ಲಿ ತ್ರಿಭುಜ ABCಯಲ್ಲಿ AB by AC ಸಮನಾಗಿದೆ BD by CD ಅಂತ ಹೇಳಿದಾರೆ. ತ್ರಿಭುಜದ ಶೃಂಗದ ಮೂಲಕ ಎಳೆದ ರೇಖೆ ಇತರ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸಿದ್ದೇ ಆದರೆ ಅದು ತ್ರಿಭುಜದ ಮಧ್ಯರೇಖೆಯಾಗಿರುತ್ತದೆ. ಹಾಗಾಗಿ ಇಲ್ಲಿ AB ಏನಾಗಿದೆಲ್ಲ ತ್ರಿಭುಜದ ಮಧ್ಯರೇಖೆಯಾಗಿದೆ. ಸೊ ಮಧ್ಯರೇಖೆ ಅಂತಂದಾಗ ಅಲ್ಲಿ ಆ ತ್ರಿಭುಜದ ಮೂರನೇ ಬಾಹು ಏನಾಗಿದೆ ಅದನ್ನು ದ್ವಿಭಾಗಿಸಿರುತ್ತದೆ ಮತ್ತು ಅಲ್ಲಿ ಉಂಟಾಗಿರ್ತಕ್ಕಂಥ ಕೋನವನ್ನು ಕೂಡ ದ್ವಿಭಾಗಿಸಿರುತ್ತದೆ. ಹಾಗಾಗಿ ಕೋನ ಎ 60 ಡಿಗ್ರಿ ಆಗಿದೆ ಅಂತ ಹೇಳಿದ್ರೆ ನಮಗೆ ಕೋನ BAD ಅಂತ ಹೇಳಿದಾಗ ಇದರ ಅರ್ಧದಷ್ಟು ಕೋನ BAD ಏನಾಗಿದೆ ಅದು BAD 60ರ ಅರ್ಧ ಅಂತ ಹೇಳಿದಾಗ 30 ಡಿಗ್ರಿ ಆಗಿರುತ್ತದೆ. ಸೊ 30 ಡಿಗ್ರಿ ಇರ್ತಕ್ಕಂಥ ಆಪ್ಷನ್ ಏನಾಗಿದೆ? ಎ the ಬೆಲೆಯಾಗಿದೆ. ಅಂದರೆ ಎ ಆಪ್ಷನ್ 30 ಸರಿಯಾದ ಉತ್ತರವಾಗಿದೆ. ಈಗ ನಾವು 27ನೇ ಪ್ರಶ್ನೆಯನ್ನು ನೋಡೋಣ. 27ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ DEFಗಳು ಸಮರೂಪಿಗಳಾಗಿದ್ದಾವೆ ಮತ್ತು ಕೋನ ABC ಮತ್ತು ಕೋನ DEFಗಳು 60 ಡಿಗ್ರಿ ಆಗಿದ್ದಾವೆ ಎರಡು. ಆದಾಗ ACಯ ಉದ್ದವನ್ನು ಕಂಡುಹಿಡಿಯಬೇಕು. ನೋಡಿ, ಇಲ್ಲಿ ಸಮರೂಪ ತ್ರಿಭುಜಗಳಾಗಿದ್ದಾವೆ. ಸಮರೂಪ ತ್ರಿಭುಜದಲ್ಲಿರ್ತಕ್ಕಂಥ ಅನುರೂಪ ಬಾಹುಗಳೇನಾಗಿರ್ತವೆ? ಸಮಾನುಪಾತದಲ್ಲಿ ಇರ್ತವೆ ಅಂತಕ್ಕಂಥ ಕಂಡೀಷನ್ ಅವನ್ನು ನೆನಪಿಟ್ಟುಕೊಂಡು ಈ ಸಮಸ್ಯೆಯನ್ನು ನಾವು ಸುಲಭವಾಗಿ ಬಿಡಿಸಬಹುದು. ನೋಡಿ, ಪ್ರತಿಯೊಂದರಲ್ಲಿ ಕೂಡ ಆ BC by EF ಅಂದಾಗ ಕೂಡ ಇಲ್ಲಿ ಏನಾಗಿದೆ? ಪ್ರತಿಯೊಂದೂ ಕೂಡ 1 BC by EF ಅಂದಾಗ AB by ED ಅಂದಾಗ 4.8 ಡಿವೈಡೆಡ್ ಬೈ 2.4 ಆದಾಗ ಇಲ್ಲೂ ಕೂಡ ಇದೆ. ಇಲ್ಲಿ ಎರಡು ಏನಾಗಿದ್ದಾವೆ? ಎರಡು ಬಾಹುಗಳು ಒಂದೇ ಅನುಪಾತದಲ್ಲಿ ವಿಭಾಗಿಸಿದವ. ಹಾಗಾಗಿ ಮೂರನೇ ಬಾಹು ಏನಾಗಿದೆ? AC ಮತ್ತು DF ಇವೆರಡು ಕೂಡ ಸಮಾನುಪಾತದಲ್ಲಿ ಇರ್ತವೆ. ಹಾಗಾಗಿ ನಾವು ಯಾವುದಾದ್ರೂ ತ್ರಿಭುಜದ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸಿದ್ದೇ ಆದಾಗ ಇನ್ನೊಂದು ಬಾಹು ಏನಾಗಿದೆ? AC ಅಳತೆಯನ್ನು ಕೂಡ ನಾವು ಕಂಡುಹಿಡಿಯಬಹುದು. ಹಾಗಾಗಿ ಮೊದಲಿಗೆ ನಾವೇನು ಮಾಡಬೇಕು? ಇಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ DF ಸಮರೂಪಿಗಳಾಗಿದ್ದರಿಂದ ಅವುಗಳ ಅನುರೂಪ ಬಾಹುಗಳು BC by EF ಸಮನಾಗಿದೆ AC by DF ಅಂತ ಬರೆದುಕೊಂಡು ಅವುಗಳ ಬೆಲೆಯನ್ನು ಅಳವಡಿಸಿದ್ದೇ ಆದರೆ ನಮಗೆ ACಯ ಬೆಲೆ ಏನಾಗುತ್ತದೆ? 2.6 ಅಂತಕ್ಕಂಥದ್ದು ನಾವು ಕಂಡುಹಿಡಿಯಬಹುದು. ಹಾಗಾಗಿ ಇದರ ಒಂದು ಸರಿಯಾದ ಉತ್ತರ 2.6 ಬಿ ಆಪ್ಷನ್ ಆಗಿದೆ. ಇನ್ನು ಒಂದು 28ನೇ ಪ್ರಶ್ನೆ, ತ್ರಿಭುಜ ABCಯಲ್ಲಿ D ಸಮಾಂತರವಾಗಿದೆ BC ಮತ್ತು AB ಅನುಪಾತ AD ಸಮನಾಗಿದೆ 5:3 ಆದರೆ ತ್ರಿಭುಜ ABCಯ ವಿಸ್ತೀರ್ಣ ಮತ್ತು ತ್ರಿಭುಜ ADEಯ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ನೋಡಿ, ಸಮರೂಪ ತ್ರಿಭುಜಗಳಾಗಿದ್ದಾವೆ, ಅವುಗಳ ಅನುರೂಪ ಬಾಹುಗಳು ಕೊಟ್ಟಿದ್ದಾನೆ, ಅವುಗಳ ಅನುರೂಪ ವಿಸ್ತೀರ್ಣಗಳನ್ನು ಕಂಡುಹಿಡಬೇಕು. ಸ್ವಲ್ಪ ಪ್ರಮೇಯವನ್ನು ನೆನಪು ಮಾಡಿಕೊಳ್ಳಿ. ಸಮರೂಪ ತ್ರಿಭುಜದ ವಿಸ್ತೀರ್ಣಗಳು ಅವುಗಳ ಅನುರೂಪ ಬಾಹುಗಳ ವರ್ಗಗಳಿಗೆ ಸಮಾನುಪಾತದಲ್ಲಿ ಇದ್ದೇವೆ ಅನ್ನೋದನ್ನು ಸ್ವಲ್ಪ ನಾವು ಪ್ರಮೇಯವನ್ನು ಜ್ಞಾಪಕ ಮಾಡಿಕೊಂಡಿದ್ದೇ ಆದರೆ ಇದು ಸುಲಭವಾಗಿ ನೇರವಾಗಿ ಮಾಡ್ತಕ್ಕಂಥ ಲೆಕ್ಕ ಆಗಿದೆ. ಏನಾಗಿದೆ? ಸೊ AB ಮತ್ತು AD ಅಂತಕ್ಕಂಥ ಏನಾಗಿದೆ? ಬಾಹುಗಳ ಒಂದು ಅನುಪಾತ ಕೊಟ್ಟಿದೆ, ಬಾಹುಗಳು ಕೊಟ್ಟಿದ್ದಾರೆ, ಅಳತೆಗಳು ಕೊಟ್ಟಿದ್ದಾನೆ. ಸೊ ಅವುಗಳ ವಿಸ್ತೀರ್ಣವನ್ನು ಕಂಡುಹಿಡಬೇಕಾದ್ರೆ ಫಾರ್ಮುಲಾ ನಿಮಗೆ ಗೊತ್ತಿರಬೇಕು. ತ್ರಿಭುಜ ABCಯ ವಿಸ್ತೀರ್ಣ, ತ್ರಿಭುಜ ABCಯ ವಿಸ್ತೀರ್ಣ ಡಿವೈಡೆಡ್ ಬೈ ತ್ರಿಭುಜ ಡಿ ಎಫ್ನ ವಿಸ್ತೀರ್ಣ, ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ ಬಾಗಿಲೆ ತ್ರಿಭುಜ ಡಿ ಇ ಎಫ್ ವಿಸ್ತೀರ್ಣ ಸಮನಾಗಿದೆ ಅವುಗಳ ಅನುರೂಪ ಬಾಹುಗಳ ವಿಸ್ತೀರ್ಣ. ಅವುಗಳ ಅನುರೂಪ ಬಾಹುಗಳು ಯಾವುದಾಗಿದೆ ಇಲ್ಲಿ ನೋಡಿ ನೀವು, AB square divided by AD square, AB square divided by AD square. So AB ಸ್ಕ್ವೇರ್ನ ಬೆಲೆ ಗೊತ್ತಾಗಿದೆ. ಎ ಬಿ ಸ್ಕ್ವೇರ್ನ ಬೆಲೆ ಏನಾಗಿದೆ ಇಲ್ಲಿ? 5 ಆಗಿದೆ. ಮತ್ತು ಎ ಡಿಯ ಬೆಲೆ ಎ ಡಿಯ ಬೆಲೆ ಏನಾಗಿದೆ ಇಲ್ಲಿ ನಮಗೆ? 3 ಆಗಿದೆ. ಸೊ 5ರ ವರ್ಗ 25 ಬಾಗಿಲೆ 9. ಸೊ 25 ಬಾಗಿಲೆ 9 ಅಂದರೆ 25:9. ಎಲ್ಲಿ ಆಗಿದೆ ಉತ್ತರ ಸರಿಯಾದದ್ದು? ಡಿ ಆಪ್ಷನ್ ಏನಾಗಿದೆ? 25:9. ಇದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ 29ಕ್ಕೆ. ಸೊ ನೋಡಿ, 29ರಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ತ್ರಿಭುಜ ABC 90 degree ಆಗಿದೆ ಮತ್ತು BD ಲಂಬವಾಗಿದೆ AC ಆಗಿದೆ. ABಯ ಬೆಲೆಯು 6 ಸೆಂಟಿಮೀಟರ್, BCಯ ಬೆಲೆ 8 ಸೆಂಟಿಮೀಟರ್ ಮತ್ತು CAಯ ಬೆಲೆ 10 ಸೆಂಟಿಮೀಟರ್ ಆದಾಗ ADಯ ಉದ್ದವನ್ನು ಕಂಡುಹಿಡಿಯಿರಿ. ನೋಡಿ, ಇವೆರಡು ತ್ರಿಭುಜಗಳಲ್ಲಿ ನಾವು ಹೋಲಿಕೆಯನ್ನು ಮಾಡಿದಾಗ, ಎರಡು ತ್ರಿಭುಜಗಳು ಲಂಬಕೋನ ತ್ರಿಭುಜಗಳಾಗಿದ್ದಾವೆ, ಅವುಗಳನ್ನು ಹೋಲಿಕೆ ಮಾಡಿದಾಗ ಕೂಡ ಮಾಡ್ಬೋದು. ಇಲ್ಲವಾದರೆ ಈ ಒಂದು ಲಂಬಕೋನ ತ್ರಿಭುಜದ ವಿಸ್ತೀರ್ಣದ ಮುಂದುವರೆದಿರ್ತಕ್ಕಂಥ ಪ್ರಮೇಯವನ್ನು ತೆಗೆದುಕೊಂಡು ನಾವು AB square ಸಮನಾಗಿದೆ AC into AD ಅಂತ ಬರೆದು, ಸೊ ABಯ ಬೆಲೆ 6 ಸ್ಕ್ವೇರ್, ACಯ ಬೆಲೆ 10 ಆಗಿದೆ, ADಯ ಬೆಲೆ ಗೊತ್ತಿಲ್ಲ. ಸೊ ಹಾಗಾಗಿ 6ರ ವರ್ಗ 36 ಸಮನಾಗಿದೆ 10 AD ಅಂದಾಗ AD ಸಮನಾಗಿದೆ 36/10 ಅಂತಂದಾಗ ನಮಗೇನಾಯಿತು, ಇದು 3.6 ಅಂತಕ್ಕಂಥ ಉತ್ತರ ಕೂಡ ನಮಗೆ ದೊರೀತದ. ಹಾಗಾಗಿ 3.6 ಅಂತಕ್ಕಂಥದ್ದು ಏನಾಗಿದೆ, ಬಿ ಆಪ್ಷನ್ ಸರಿಯಾದ ಉತ್ತರ ಆಗಿದೆ. ಸೊ ಈಗ ಮುಂದಿನ ಪ್ರಶ್ನೆ, ಈ ಕೆಳಗೆ ಕೆಲವು ತ್ರಿಭುಜಗಳ ಬಾಹುಗಳ ಅಳತೆಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಲಂಬಕೋನ ತ್ರಿಭುಜವಲ್ಲದ ತ್ರಿಭುಜದ ಬಾಹುಗಳನ್ನು ಗುರುತಿಸಿ. ಅಂದರೆ ಲಂಬಕೋನ ತ್ರಿಭುಜವಲ್ಲದ ಬಾಹುಗಳು ಅಂದರೆ ಇಲ್ಲಿ ಅತ್ಯಂತ ದೊಡ್ಡ ಬಾಹು ವಿಕರ್ಣವೆಂದು ತೆಗೆದುಕೊಂಡು ಉಳಿದೆರಡು ಬಾಹುಗಳ ಮೊತ್ತ ಅವುಗಳಿಗೆ ಸಮನಾಗಿದ್ದೇ ಅದು ಲಂಬಕೋನ ತ್ರಿಭುಜವಾಗಿರುತ್ತದೆ. ಯಾವಾಗ ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿಲ್ಲ ಅಂದರೆ ಅದು ಲಂಬಕೋನ ತ್ರಿಭುಜ ಆಗೋದಿಲ್ಲ. ಹಾಗಾಗಿ ಪೈಥಾಗೋರಸ್ ಪ್ರಮೇಯದ ವಿಲೋಮದ ಪ್ರಕಾರವಾಗಿ ತೆಗೆದುಕೊಂಡಾಗ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ದಲ್ಲಿ ನೋಡಿದಾಗ ಮೊದಲನೇ ಆಪ್ಷನ್ ಏನಿದೆ 5, 12, 13. ಅಂದರೆ ಇಲ್ಲಿ ಅತ್ಯಂತ ದೊಡ್ಡ ಬಾಹು ಏನಾಗಿದೆ 13, 13ರ ವರ್ಗವನ್ನು ಮಾಡಿದಾಗ 169 ಬಂತು. ಮತ್ತು 12ರ ವರ್ಗ 144, 5ರ ವರ್ಗ 25, ಇವೆರಡೂ ಸೇರಿಸಿದಾಗ ಇದು 169 ಆಯಿತು. ಹಾಗಾಗಿ ಇದು ಏನಾಗಿದೆ 169, ಎರಡೂ ಸಮನಾಗಿ ಬಂದಿದ್ದು ಲಂಬಕೋನ ತ್ರಿಭುಜ ಆಗಿದೆ. ಹಾಗಾಗಿ ಈ ಹೇಳಿಕೆ ಒಂದನೇದು ತಪ್ಪು.
ಎರಡನೇ ತೆಗೆದುಕೊಂಡಾಗ ಎರಡನೇದು ಕೂಡ ಏನಾಗಿದೆ, 8, 15 ಮತ್ತು 17 ಬಾಹುಗಳ ಅಳತೆಗಳು ಹೊಂದಿದವು. 17ರ ವರ್ಗ ಏನಾಗಿರುತ್ತೆ ನಮಗೆ ಅತ್ಯಂತ ದೊಡ್ಡ ಬಾಹು 17 ಆಗಿದೆ, ಅದರ ವರ್ಗ 289. ಸೊ 15ರ ವರ್ಗವನ್ನು ಮಾಡಿದಾಗ 225, 8ರ ವರ್ಗವನ್ನು ಮಾಡಿದಾಗ ಅದರ ವರ್ಗನೂ ಕೂಡ 64, ಎರಡೂ ಸೇರಿಸಿದರೂ ಕೂಡ 289 ಆಯಿತು. ಹಾಗಾಗಿ ಈ ಒಂದು ಆಪ್ಷನ್ನಲ್ಲಿ ಇರ್ತಕ್ಕಂಥ ಏನು ದತ್ತಾಂಶಗಳವ ಇವು ಲಂಬಕೋನ ತ್ರಿಭುಜವನ್ನು ಏರ್ಪಡಿಸ್ತವೆ. ಹಾಗಾಗಿ ಆ ಹೇಳಿಕೆ ಇದು ಕೂಡ ತಪ್ಪಾಗುತ್ತದೆ. ಮೂರನೇದು ಬಂದಾಗ ಮೂರರಲ್ಲಿ ಅತ್ಯಂತ ದೊಡ್ಡ ಬಾಹು ಏನಾಗಿದೆ ಇಲ್ಲಿ 8 ಆಗಿದೆ. ಸೊ 8ರ ವರ್ಗವನ್ನು ಮಾಡಿದಾಗ 64 ಆಗುತ್ತದೆ. ಉಳಿದಿರ್ತಕ್ಕಂಥ ಎರಡು ಬಾಹುಗಳನ್ನು ಕೂಡಿಸಿದಾಗ 6ರ ವರ್ಗ 36 ಮತ್ತು 3ರ ವರ್ಗ 9, ಅಂದರೆ ಇವೆರಡು ಸೇರಿಸಿದಾಗ 45 ಆಯಿತು. ಅಂದರೆ ಇದು ಏನಾಗಿದೆ ನಮಗೆ ಲಂಬಕೋನ ತ್ರಿಭುಜದ ಬಾಹುಗಳು ಅಲ್ಲ ಅಂತ ನಾವು ಹೇಳ್ಬೋದು. ಹಾಗಾಗಿ ಇದು ಸರಿಯಾದ ಉತ್ತರ ಆಗುತ್ತದೆ. ಮೂರನೇದೇನಾದ 3, 8, 6 ಅಂತಕ್ಕಂಥದ್ದು ಲಂಬಕೋನ ತ್ರಿಭುಜವಲ್ಲದ ಬಾಹು ಆಗಿದೆ. ಇನ್ನು ಮುಂದಿಂದು ಕೂಡ ನೀವು ಪರೀಕ್ಷೆ ಮಾಡಿದಾಗ ಅಲ್ಲೂ ಕೂಡ 25ರ ವರ್ಗ ಏನಾಗ್ತದೆ, ಅದು 625 ಆಗುತ್ತದೆ. 24ರ ವರ್ಗ 576 ಮತ್ತು 7ರ ವರ್ಗ ಕೂಡ 49, ಎರಡೂ ಸೇರಿಸಿದ್ರು ಕೂಡ ಅವನು ಕೂಡ 625 ಆಗ್ತದಾಗಿ ಅದು ಕೂಡ ಲಂಬಕೋನ ತ್ರಿಭುಜದ ಬಾಹುವಾಗಿದ್ದಾವೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಏನಾಗಿದೆ, ಸಿ ಆಪ್ಷನ್ 3 ಸೆಂಟಿಮೀಟರ್, 8 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ ಆಗಿದ್ದಾವೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಇಲ್ಲಿವರೆಗೆ ಏನು ಮಾಡಿದ್ವಿ, 21ರಿಂದ 30 ಪ್ರಶ್ನೆವರೆಗೆ ನಾವು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿದ್ವಿ. ಮುಂದಿನ ಭಾಗದಲ್ಲಿ ಭಾಗ 4ರಲ್ಲಿ ನಾವು ಏನು ಮಾಡೋಣ, ಕೊನೆಯ ಭಾಗ ಅಲ್ಲಿ ಉಳಿದಿರ್ತಕ್ಕಂಥ 31ರಿಂದ 40 ಪ್ರಶ್ನೆಗಳವರೆಗೆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳೋಣ. ಹಾಗಾಗಿ ವಿದ್ಯಾರ್ಥಿಗಳೇ, ನೀವು ಕೂಡ ಮನೆಯಲ್ಲಿ ಇದೇ ರೀತಿ ಹೆಚ್ಚಿನ ಒಂದು ಪ್ರಯತ್ನವನ್ನು ಮಾಡಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ತೆಗೆಯುವ ನಿಟ್ಟಿನಲ್ಲಿ ಕ್ರಿಯಾಶೀಲರಾಗ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸೋಣ. ಧನ್ಯವಾದಗಳು.